ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ವರ್ಷ ನಾವು ಬದುಕೋದಿಲ್ಲ, ಅದನ್ನೇ ಮರ್ತ್ಬಿಡ್ತೀವಿ ನಾವು. ಕತ್ತೆ, ನಾಯಿ, ಮನುಷ್ಯ, ಗೂಬೆ ಎಲ್ರಿಗೂ 40 40 40 40 ಅಂತ ಸಮಸಮವಾಗಿ ಆಯಸ್ಸು ಕೊಟ್ಟಿದ್ದಂತೆ ಭಗವಂತ. ಯಾರಿಗೂ ಇಷ್ಟ ಆಗ್ಲಿಲ್ಲ, ಎಲ್ಲ ಒಂದಿನ ಓಡೋದ್ರು ದೇವ್ರ ಹತ್ರ. ಮನುಷ್ಯ ಮೊದ್ಲಿಂದ ನಿಂತ್ಕೊಂಡ, ದೇವ್ರೇ 40 ವರ್ಷ ಕೊಟ್ಟಿದ್ಯಲ್ಲ, ನನ್ಗೆ ಎಲ್ಲ ಸಾಕಾಗುತ್ತೆ ಹೇಳು? ಮದ್ವೆ ಆಗದೆ ಯಾವಾಗ, ಮಕ್ಳಾಗದೆ ಯಾವಾಗ, ಮೊಮ್ಮಕ್ಳು ನೋಡೋದು ಯಾವಾಗ, ಮನೆ ಕಟ್ಟೋದು ಯಾವಾಗ, ನನ್ಗಂತೂ ಸಾಕಾಗಲ್ಲ, ಜಾಸ್ತಿ ಕೊಡು ಅಂತ ಕೇಳ್ಕೊಂಡ. ಅದಕ್ಕೆ ದೇವ್ರಂದಪ್ಪ ಕೂತ್ಕೋ, ನೀನ್ ಒಬ್ಬಂಗೀಗ ಜಾಸ್ತಿ ಕೊಟ್ರೆ ಎಲ್ರಿಗೂ ಜಗಳ ಆಯ್ತದೆ, ಕೂತ್ಕೋ, ಇವ್ರು ಮೂರ್ ಜನ ಯಾರಾದ್ರೂ ಬೇಡ ಅಂದ್ರೆ ಅದನ್ನ ತೆಗ್ದು ನೀನು ಕೊಡ್ತೀನಿ ಅಂತ ಕೂರಿಸ್ದ. ನೆಕ್ಸ್ಟ್ ಕತ್ತೆ ನಿಂತ್ಕತ್ತು. ಕತ್ತೆಗಳು ಅಂತ ಶುರು ಮಾಡ್ಬಿಡ್ತು, ಭಗವಂತ ನಾನು ಯಾವ ಸುಖ ಕೊಟ್ಟೆ 40, ಬದುಕಿರೋಷ್ಟು ದಿನ ಕಂಡವ್ರ ಮನೆ ಜೀತ ಮಾಡ್ಬೇಕು, ಅವ್ರ ಒಡೆಯ ಏಟೆಲ್ಲ ತಿನ್ಬೇಕು, ನನಗಂತೂ ಕತ್ತೆ ಜನ್ಮ ಸಾಕು ಸಾಕಾಗಿ ಹೋಗ್ಬಿಟ್ಟದೆ, ದಯವಿಟ್ಟು ನನಗೆ 20 ಸಾಕು, ಇನ್ 20 ನೀನ್ ಇಟ್ಕಪ್ಪ, ನಂಗೆ ಬೇಡ ಅಂತ. ಮನುಷ್ಯ ಪಕ್ಕದಲ್ಲಿ ಕೂತಿದ್ನಲ್ಲ ಅದನ್ನೇ ಕಾಯ್ತಿದ್ದ, ಪಟ್ನೆ ನಿಂತ್ಕೊಂಡ, ಕತ್ತೆ ಬೇಡ ಅಂತದಲ್ಲ ದೇವ್ರೆ ಕೊಟ್ಟು. ಎಷ್ಟಾಯ್ತು ಈಗ? 60 ಆಗೋಯ್ತು. ನೆಕ್ಸ್ಟ್ ನಾಯಿ, ನಾಯಿದು ಅದೇ ಕತೆ. ನಾಯಿ ನಾಯಿ ಅಂತ ನಂಗೆ ಹೊಡೆದು ಮಡಗ್ತಾರೆ, ಮನೆ ಒಳಗಡೆಗೆ ಸೇರ್ಸಲ್ಲ. ತಂಗ್ಳನ್ ಹಾಕಿದ್ರು ತಿನ್ಬೇಕು, ಬಿಸಿ ಹಾಕಿದ್ರು ತಿನ್ಬೇಕು, ಕಲ್ಲಲ್ಲಿ ಹೊಡೆದ್ರೆ ಕಲ್ಲೇ ಇಟ್ಟು ತಿನ್ಬೇಕು. ದೇವ್ರೆ ನನಗೂ ಯಾಕೆ 40, 20 ಸಾಕಪ್ಪ, ಇನ್ 20 ಬೇಡ ಅಂತ. ಅದ್ನ ಯಾಕೆ ಬಿಡ್ಬೇಕು ಅಂತ ಅದನ್ನ ಇಸ್ಕೊಂಡು 80 ಮಾಡ್ಕೊಬಿಟ್ಟ. ಲಾಸ್ಟಲ್ಲಿ ಗೂಬೆ ಗೂಬೆ ಹೇಳ್ತು, ಇವ್ರಿಗೆ ಎಲ್ಲ ಬೆಳಿಗ್ಗೆ ಹೊತ್ತು ಕಣ್ ಕಾಣ್ತವೆ, ಇವ್ರಿಗೇನೋ 40 ಕೊಟ್ಟೆ ಸರಿ ಕಣಪ್ಪ, ನಂಗೆ ಬೆಳಿಗ್ಗೆ ಹೊತ್ತು ನೆಟ್ಟು ಕಣ್ಣೇ ಕಾಣಲ್ಲ, ಎಲ್ಲ ಮಲಿಕಂಡಾದ್ಮೇಲೆ ಒಬ್ನೇ ತಿರ್ಗಾಡ್ಬೇಕು ರಾತ್ರಿ ಹೊತ್ತು, ನಾನು ರಾತ್ರಿ ಹೊತ್ತು.